ಸರ್, ಬೆಳಗಾವಿಯ ರಾಜಕಾರಣ ಮತ್ತೆ ರಾಜ್ಯದ ರಾಜಕಾರಣದ ಮೇಲೆ ಪ್ರಭಾವ ಬೀರ್ತಾ ಇದೆ ಸರ್.
ಏನು ಬೀರ್ತಲ್ಲ, ಏನು ಅದಕ್ಕೇನು ಬೀರ್ತಾ, ಏನು ಸರ್ಕಾರ ಏನು
CLP.
Already ಎಲ್ಲ ರಿಪೋರ್ಟ್ ಮಾಡಿಬಿಟ್ಟಿಲ್ಲ ಅದು ಮತ್ತೆಲ್ಲ ಮತ್ತೆ ಕೇಳಾರ್ದ್ರೆ.
CLP ಸಭೆ ಮಾತಾಡಿದಾರಂತೆ ಸರ್.
CLP ಸಭೆ ಆಗಿದ್ದು 10 ನಿಮಿಷನಾಗೆಲ್ಲ ಹೇಳೇ ಬಿಟ್ರು, ಮತ್ತೆ ಈಗೇನು ಕೇಳಾರ್ದ್ರಿ ನೀವು?
ಸರ್, ಸಭೆಯಲ್ಲಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರಲ್ಲ, ಪ್ರಸ್ತಾಪ ಮಾಡಿದ್ರಲ್ಲ ಕೆಲವೊಂದು ವಿಚಾರಗಳನ್ನ, ಅದು ಕೋಲ್ಡ್ ವಾರ್ ಆಗಿತ್ತ?
ಮತ್ತೆ ಆಲ್ರೆಡಿ ಟಿವಿಯಲ್ಲಿ 9:30ಗೆ ಬಂದುಬಿಟ್ಟಿದ್ರಲ್ಲ ಅದು 10:30ಗೆ, ಮತ್ತೆ ಈಗೇನು ಹೇಳೋದೈತೆ ಅದ್ರ ಬಗ್ಗೆ?
ಸರ್, ಏನ್ ಹೇಳಿದ್ರಿ ಸರ್ ಸಭೆಯಲ್ಲಿ?
ನಾವು 9:30ಗೆ ಹೇಳಿದ್ವಿ, 9:30 ಹೊರಗೆ ಬಂದಿದೆ, ಮತ್ತೆ ನೀವು ಇನ್ನದಕ್ಕೆ ಸರಿ ಹೇಳಿದ್ರು.
9:30ಗೆ ಬಂದ್ರಿ, 11:30 ಮತ್ತೆ ಸುರ್ಜೇವಾಲ ಅವ್ರನ್ನ ಭೇಟಿ ಮಾಡಿದ್ರಿ, ಹಿಂಗಾಗಿದೆ ಅಂತ ಹೇಳಿ.
ಹೌದು, ನಾವು ಅಲ್ಲೇ ಕೇಳಿದ್ವಿ, ನನಗೂ ಟೈಮ್ ಕೊಡಿ, ಭಾಳಷ್ಟು ಜನ ಮಾತಾಡೋರಿದ್ದಾರೆ ಕೇಳಿದ್ವಿ, ಅವ್ರು ಕೊಟ್ಟಿದ್ದಾರೆ. ಒಂದು 5-6 ಜನ ಭೇಟಿಯಾಗಿದ್ರು ಎಲ್ಲರೂ, ನಾನು ಭೇಟಿಯಾಗಿದ್ದೆ ಅಷ್ಟೇ ರೀ.
ಸರ್, ಆ ಭೇಟಿ ಸಮಾಧಾನ ತಂದಿದೆಯಾ ಸರ್? ನಿಮ್ಮ ನೋವುಗಳನ್ನೆಲ್ಲ ಹೇಳ್ಕೊಂಡಿದ್ದೀರಾ ಹೇಗೆ ಅಂತ ಸರ್?
ನೋಡಿ, ಒಂದೇ ಸಾರಿಗೆ ಎಲ್ಲನೂ ಸಮಸ್ಯೆ ಪರಿಹಾರ ಆಗೋಲ್ಲ. ಪಾಲಿಟಿಕ್ಸು ರಾಜಕೀಯದ ವೇಟ್ ಮಾಡಬೇಕಾಗ್ತೈತೆ, ಕೆಲವಕ್ಕೆ ಕೆಲವು ತಕ್ಷಣ ಆಗ್ತದೆ. ಇದನ್ನು ಸ್ವಾಭಾವಿಕ, ಎಲ್ಲ ರಾಜಕೀಯ ಸಿಸ್ಟಮ್ನಲ್ಲಿ ಒಂದೇ ಸಾರಿ ಎಲ್ಲನೂ ಆಗೋಲ್ಲ.
ಜಿಲ್ಲಾ ಕಚೇರಿ ವಿಚಾರದಲ್ಲಿ ಯಾಕೆ ಸರ್ ಅಷ್ಟು ತಿಕ್ಕಾಟ?
ತಿಕ್ಕಾಟ ಏನಿಲ್ಲ, ಅಲ್ಲೇ ನೀನು ಕ್ಲಿಯರ್ ಇದೆ, ಅದು ತಿಕ್ಕಾಟ ಏನಿಲ್ಲ. ಸೊ ನಾವು ಯಾರ್ಯಾರು ಮಾಡಿದ್ರೆ ಅವ್ರಿಗೆ ಶ್ರೇಯಸ್ಸು ಹೋಗ್ಬೇಕು ಅಂತ ನಾವು ಹೇಳಿದ್ದು ಅಷ್ಟೇ, ಅದನ್ನು ಹೇಳಿ ಅಂತ ಹೇಳಿದ್ವಿ.
ಎಷ್ಟು ವೈಯಕ್ತಿಕವಾಗಿ ಎಷ್ಟು ಖರ್ಚು ಮಾಡಿದ್ರಿ ಸರ್ ತಾವು?
ಸುಮಾರು ಖರ್ಚಾಗಿದೆ, ನಮ್ಮದು ಪಾತ್ರ ಹೆಚ್ಚಿದೆ, ಎಲ್ಲಕ್ಕಿಂತ ಹೆಚ್ಚಿದೆ. ನೆಕ್ಸ್ಟ್ ರಮೇಶ್ ಜಾರಕಿಹೊಳಿದಿದೆ, ನೆಕ್ಸ್ಟ್ ಬೇರೆ ಅವ್ರದ್ದು ಎಲ್ಲರದ್ದು ಕೂಡಿ ಇದೆ, ಹಂಗಿದೆ ಎಲ್ಲರೂ ಮಾಡಿದ್ದಾರೆ.
ಬಟ್ ಈಗ ಅವರು ಬಿಂಬಿಸ್ಕೊಳ್ತಾ ಇದಾರೆ, ನಾವೇ ಮಾಡಿದ್ದು ಅಂತ.
ನಮ್ಮ MLAಗಳು ಕೊಟ್ಟಿದ್ರು, ಮಾಜಿ MLAಗಳು ಕೊಟ್ಟಿದ್ದಾರೆ, ಎಲ್ಲರೂ ಅದು ಕೊಟ್ಟಾರೆ. ಅವ್ರ ಹೆಸರು ಯಾರ್ದು ಬರೋಲ್ಲ.
ನೀವೆಲ್ಲ ಖರ್ಚು ಮಾಡಿದ್ರು ಕ್ರೆಡಿಟ್ ಒಬ್ರು ತಗೊಂಡು ಕೊಡ್ತಿದ್ರು ಅಂತಾರ ಸರ್?
ಕ್ರೆಡಿಟ್ ಒಬ್ರಿಗೆ ಹೋಗ್ತಾ ಇದೆಯಲ್ಲ,
ಅದನ್ನೇ ಅಧ್ಯಕ್ಷ ಹೇಳಿದ್ವಿ ನಾವು, ಅದನ್ನೇ ಅವ್ರಿಗೆ ಅಧ್ಯಕ್ಷ ಹೇಳಿದ್ವಿ ಎಲ್ಲಾರ್ದು.
ಅಧ್ಯಕ್ಷರೇ ಎತ್ಬಿಟ್ಟಿರೋದಂತ.
ಅಲ್ಲ ಅಲ್ಲ ಸರ್, ಅದನ್ನ ಬೇಕಂತ ಮರೆ ಮಾಸ್ತಾ ಇದ್ದಾರಾ ಅಥವಾ ಒಬ್ಬರಿಗೆ ಕ್ರೆಡಿಟ್ ಕೊಡೋ ಕೆಲಸ ಆಗ್ತಾ ಇದೆಯಾ ಅಂತ ಸರ್?
ಅದು ಗೊತ್ತಿಲ್ಲ, ಅದನ್ನು ಅವ್ರನ್ನೇ ಕೇಳಿ ನಾವತ್ತು ಹೇಳಿದ್ವಿ, ನೋಡಿ ಈಗ ಸರಿ ಅಲ್ಲಿದ್ದು ಎಲ್ಲಾರ್ದು ಮಾಡಿದಾರೆ ಇದ್ದಾರೆ, ಬೇರೆ ಬೇರೆಯವ್ರಿದ್ದಾರೆ, ಸಾಕಷ್ಟು ದುಡ್ಡು ಹಾಕಿದ್ದಾರೆ, ಎಲ್ಲರದು ಹೆಸರು ಬರಬೇಕು ಅಂತ ಹೇಳಿದ್ದು ಅಷ್ಟೇ ಸಜೆಷನ್ ಕೊಟ್ಟಿದ್ವಿ ನಾವು, ಸಲಹೆ ಅವ್ರಿಗೆ.
ಸ್ವೀಕಾರ ಮಾಡಿದ್ರ ಸರ್? ಸಲಹೆ ಸ್ವೀಕಾರ ಮಾಡಿದ್ರ ಸರ್?
ನಿಮ್ಮ ಮುಖಾಂತರ ಸ್ವೀಕಾರ ಆತ್ರಲ್ಲ ಎಲ್ಲ ಕಡೆ. ಮತ್ತೆ
ಸರ್, ಕೆಲವರು ಪಾರ್ಟಿಯನ್ನ ಬುಲ್ಡೋಸ್ ಮಾಡ್ತಿದ್ದಾರೆ ಅನ್ನೋದು ಹೈಕಮಾಂಡ್ ಗಮನದಲ್ಲಿದೆ. ಅದನ್ನೇ ಅವರು ಸುರ್ಜೇವಾಲ ಅವರು ಹೇಳಿದ್ರು, ಬುಲ್ಡೋಸ್ ಮಾಡಬೇಡಿ ಅಂತ. ಈ ತಿಕ್ಕಾಟದ ವಿಚಾರದಲ್ಲೂ ಕೂಡ ಹಂಗನ್ಸುತ್ತೆ ಸರ್.
ಇಲ್ಲ, ಅದು ಯಾವ ಚರ್ಚೆ ಆಗಿಲ್ಲ ಆ ಬಗ್ಗೆ, ಯಾವ್ದು ಚರ್ಚೆ ಅದೇನು ಓಪನ್ ಆಗಿ ಹೇಳಿದ್ರಲ್ಲ, ಪಕ್ಷದ ವಿರೋಧ ಯಾರು ಮಾಡಬೇಡ ಅಂತ ಹೇಳಿದ್ದಾರೆ, ಓಪನ್ ಆಗಿ ಸುರ್ಜೇವಾಲ ಅವ್ರು ಹೇಳಿದ್ದಾರೆ, ಪಕ್ಷ ಮುಖ್ಯ, ಪಕ್ಷನ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅದನ್ನೆಲ್ಲ ನಾವು ಮಾಡ್ತಿದ್ದೆ. ಪಕ್ಷದ ವಿರೋಧವಾಗಿ ಯಾರು ಮಾಡ್ತಾ ಇಲ್ಲ. ವಿದಿನ್ the ಪಾರ್ಟಿಯಲ್ಲಿ ನಮ್ಮ ನಮ್ಮ ಕೆಲವು ಕಾರ್ಯಕ್ರಮಕ್ಕೆ ಮಾಡ್ತಾ ಇದ್ವಿ ಅಷ್ಟೇ ಹೊರತಾಗಿ ಪಕ್ಷದ ವಿರೋಧ ಯಾರು ಮಾಡ್ತಾ ಇಲ್ಲ.
ಬೆಳಗಾವಿದು ಹಿಂದೆ PLD bank ವಿಚಾರದಲ್ಲೂ ಕೂಡ ಏನೇನಾಯ್ತು ಅಂತ ಎಲ್ರಿಗೂ ಗೊತ್ತಿದೆ ಸರ್. ಆಗ್ಲೂ ಸರ್ಕಾರ ಬೀಳೋದಕ್ಕೆ ಕಾರಣ ಆಯ್ತು. ಈಗ ಮತ್ತೆ ಏನಾದ್ರೂ ಕಿಡಿ ಹತ್ಕೊಳ್ತಾ ಇದೆಯಾ ಅಂತ ಸರ್ ಈ ವಿಚಾರದಲ್ಲಿ?
ಇಲ್ಲ, ಆ ಥರ ಏನಿಲ್ಲ.
ಯಾಕಂದ್ರೆ ನೀವು ಪದೇ ಪದೇ ದಲಿತ ಸಮುದಾಯದ ಸಚಿವರು ಸಭೆ ಸೇರ್ತಾ ಇದ್ದೀರಿ, ಅದಕ್ಕೆ DK Shivakumar ಈ ಕಡೆಗೆ ಹೆಬ್ಬಾಳ್ಕರ್ ಅವರು ಎತ್ಬಿಟ್ರ ಅಂತ.
ಇಲ್ಲ, ಅದು ಆ ಲಿಂಕ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದು ಬೇರೆ, ಅದು ಹಳೆ ಕೇಸು, ಈ ಬಿಲ್ಡಿಂಗ್ ಕಟ್ಟಿದ್ದು, ಇದು ವಿಚಾರ ಬೇರೆ ಇದು, ಇದಕ್ಕೂ ಅದಕ್ಕೂ ಲಿಂಕ್ ಮಾಡಿ.
ಅಲ್ಲ ಸರ್, ಒಂದು ವಿಚಾರ ಅಂತಲ್ಲ ಸರ್, ಈ ಕಳೆದ ಒಂದೂವರೆ ವರ್ಷದಿಂದ ಸಾಕಷ್ಟು ತಿಕ್ಕಾಟ ಇದ್ದೇ ಇದೆ ಸರ್.
ಅಲ್ಲ ಸರ್, ನಿಮ್ಮ ನಡುವೆ.
ಅಧಿಕಾರಿಗಳ ವರ್ಗಾವಣೆ ಇರಬಹುದು, ಹಸ್ತಕ್ಷೇಪ ಇರಬಹುದು.
ಅದೇ ಹೇಳಿದ ತಿಕ್ಕಾಟ ಇದ್ದೇ ಇರೋದು, ಅದೇ ಪ್ರಶ್ನೆ ಇಲ್ಲ, ಅದೇನು ಹೊಸದಲ್ಲ. ಹೇಳಿದ್ನಲ್ಲ, ತಿಕ್ಕಾಟ ಇದ್ದೇ ಇರ್ತೈತೆ ಅಂತ ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ತಿಕ್ಕಾಟ ಅಂದ್ರೆ ಅದೇನು ಭಾಳ ದೀರ್ಘ ಹೋಗುವಂಥ ಅವಶ್ಯಕತೆ ಇಲ್ಲ. ಒಂದ್ಸರಿ ಅವ್ರ ಮಾತು ನಾವು ಕೇಳಬೇಕಾಗತ್ತೆ, ನಮ್ಮ ಮಾತು ಅವ್ರು ಕೇಳಬೇಕಾಗತ್ತೆ. ಅದೇನು ಆ ರೀತಿ ನಮ್ಮಲ್ಲೇ ನಾವು ವೈಮನಸ್ಸಿಲ್ಲ, ಎಲ್ಲ ಒಂದೇ ಇದ್ದೀವಿ ನಾವು ಜಿಲ್ಲೆಯವರು.